ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೋಟಿ ಚಿತ್ರಕ್ಕೆ ಅದ್ಭುತ ಪ್ರತಿಕ್ರಿಯೆ ಸಿಗುತ್ತಿರುವ ಹಿನ್ನೆಲೆ ನಗರದ ಪತ್ರಕರ್ತರ ಭವನದಲ್ಲಿ ಚಿತ್ರತಂಡದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಬಳಿಕ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಚಿತ್ರದ ನಿರ್ದೇಶಕರಾದ ಪರಂರವರು ಮಾತನಾಡಿ, ನಮ್ಮ ಚಿತ್ರವನ್ನು ಮೈಸೂರಿನಲ್ಲಿ ಶೂಟ್ ಮಾಡಿದ್ದು ತುಂಬ ಖುಷಿಯನ್ನು ನೀಡಿತು. ಈಗ ಅದೇ ಮೈಸೂರಿನಲ್ಲಿ ಪ್ರೇಕ್ಷಕರು ಕೋಟಿ ಚಿತ್ರವನ್ನು ಮೆಚ್ಚಿಕೊಂಡಿರುವುದಕ್ಕೆ ಹರ್ಷ ವ್ಯಕ್ತಪಡಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಚಿತ್ರದ ನಾಯಕಿ ಮೋಕ್ಷಾ ಕುಶಾಲ್, ನಟ ರಮೇಶ್ ಪೃಥ್ವಿ ಸೇರಿದಂತೆ ಚಿತ್ರತಂಡದವರು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.
ಇನ್ನು ಯಾರು ಸಿನಿಮಾ ನೋಡಿಲ್ವೋ, ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ. ಆ, ನಮ್ಮ ಸಿನಿಮಾ ಬಗ್ಗೆ ಒಂದಿಷ್ಟು ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗಕ್ಕೆ ದಯವಿಟ್ಟು ತಿಳಿಸಿ ಅಂತ.
ನವಮಿ ಅಂತ ಪಾತ್ರದಲ್ಲಿ ಕಾಣಿಸ್ಕೊತೀನಿ. ಮೈಸೂರಿಗೂ ಕೋಟಿಗೂ ಒಂದು ತುಂಬಾನೇ ಸ್ಪೆಷಲ್ ನಂಟಿದೆ. ಯಾಕಂದ್ರೆ ಆಲ್ಮೋಸ್ಟ್ ಸರ್ ಹೇಳ್ದಂಗೆ ಏಯ್ಟಿ ಪರ್ಸೆಂಟ್ ನಾವು ಇಲ್ಲೇ ಶೂಟ್ ಮಾಡಿರೋದು. ಸೊ ಮೈಸೂರು ನನ್ನ ಒಂದು ಎರಡನೇ ಮನೆ ಆಗಿತ್ತು. ಜೂನ್ ಫೋರ್ಟೀನ್ತ್ ನಮ್ಮ ಸಿನಿಮಾ ರಿಲೀಸ್ ಆಗಿದೆ ಆ್ಯಂಡ್ ತುಂಬ ಒಳ್ಳೆ ರಿವ್ಯೂಸ್ ಬರ್ತಿದೆ. ಎಸ್ಪೆಷಲಿ ಜನರು ಸ್ಟೋರಿನ ತುಂಬ ಇಷ್ಟಪಡ್ತಿದ್ದಾರೆ, ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ತುಂಬ ಇಷ್ಟಪಡ್ತಿದ್ದಾರೆ. ಒಂದು ಹೊಸ ಫ್ರೆಶ್ ಸ್ಟೋರಿ ಆ್ಯಂಡ್ ಪರ್ಫಾರ್ಮೆನ್ಸ್ ಕೂಡ ಪ್ರತಿಯೊಬ್ಬರದ್ದು ತುಂಬ ಚೆನ್ನಾಗಿ ಬಂದಿದೆ ಅಂತ ಜನರು ಹೇಳಿದಾಗ ಖುಷಿ ಆಗುತ್ತೆ. ಸೊ ಯಾ, ನೀವು ತುಂಬ ನೀವು ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಇದೇ ರೀತಿ ನಿಮ್ಮ ಸಪೋರ್ಟ್ ನಮ್ಮ ತಂಡದ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. ನೀವಿನ್ನೂ ಯಾರು ನೋಡಿಲ್ಲ, ದಯವಿಟ್ಟು ಹೋಗಿ ನಮ್ಮ ಸಿನಿಮಾನ ನೋಡಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. And thank you, thank you.
ನಾವು ಕೆಲಸ ಮಾಡಿದ್ದೀನಿ. ಅವರು ನನಗೆ ಒಂಥರ ಸೀನಿಯರ್ ಇದ್ದಂಗೆ. ಆ, ನಾವು ಜೊತೆಗೆ ಸ್ಕ್ರೀನ್ ಪ್ಲೇ ಎಲ್ಲ ಮಾಡ್ಕೊಂಡು ಬೆಳ್ಕೊಂಡು ಹೋದವರು. Ramesh is a fine technician himself. ಅವರು ಒಬ್ಬ ನಿರ್ದೇಶಕ ಆಗಿ ಅದ್ಭುತವಾಗಿರುವ ತಂತ್ರಜ್ಞ ಅವರು. ಆದ್ರೆ ನನ್ನ ಸಿನಿಮಾಗೆ ಬಂದಾಗ ಆ, ಅವರು ಅನೇಕ ಸಾರಿ ಆ, ನಾನು ಅವರಿಗೆ ರೀಶಾಟ್ಗಳು, ಅಂದ್ರೆ ಒಂದು ಶಾಟ್ ಅನ್ನು ಒಂದು ಟೇಕಿಗೆ ಓಕೆ ಮಾಡಿ ಅಂದ್ರೆ ಅದು ಖುಷಿನೇ ಇಲ್ಲ ನನಗೆ. ನಾನು ಸ್ವಲ್ಪ ದುರಾಸೆ ಮನುಷ್ಯ, ಯಾವತ್ತು ಎರಡು ಮೂರು ನಾಲ್ಕು ಟೇಕ್ ಅಂತ ಕೇಳಿದ್ದೀನಿ. ಬಟ್ ಅವ್ರೇನ್ ಕೇಳಿಲ್ಲ.
ನನ್ನ ಹೆಸರು ತನುಜಾ ವೆಂಕಟೇಶ್. ಸರ್ ಹೇಳ್ದಂಗೆ ನಾನು ಕೋಟಿ ಚಿತ್ರದಲ್ಲಿ ಕೋಟಿಯ ತಂಗಿ, ಅಂದ್ರೆ ಆ, ಮಹತಿ ಅನ್ನೋ ಹೆಸರಿನ ಪಾತ್ರನ ಮಾಡಿದ್ದೀನಿ. ಆ, ನನಗೆ ಇದು ಇದು ನನ್ನ ಮೊದಲನೇ ಚಿತ್ರ. ಆ್ಯಂಡ್ ಪರಮ್ ಸರ್ ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಆ, ಪರಮ್ ಸರ್ಗೆ ಹಾಗೂ ಇಡೀ ತಂಡಕ್ಕೆ, ಇಡೀ ಕೋಟಿ ತಂಡಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ಹಾಗೆ ಆ, ಎಷ್ಟೋ ಆ, ಅಂದ್ರೆ ಧನಂಜಯನ ಇರ್ಬೋದು, ತಾರಮ್ಮ ಇರ್ಬೋದು, ಪೃಥ್ವಿ, ಆ, ರಮೇಶ್ ಸರು, ಮೋಕ್ಷ, ತಾ ಪ್ರತಿಯೊಬ್ಬರು ತುಂಬಾ ಸಪೋರ್ಟಿವ್ ಆಗಿದ್ರು ನನಗೆ ಈ ಈ ಜರ್ನಿಯಲ್ಲಿ. ಹಾಗೆ ನಮಗೆ ಸಿಗ್ತಾ ಇರೋ ರಿವ್ಯೂಸು, ರೆಸ್ಪಾನ್ಸು, ಸಿನಿಮಾ ನೋಡಿ ಜನ ತುಂಬಾ ಇಷ್ಟಪಡ್ತಾ ಇದ್ದಾರೆ, ತುಂಬಾ ಒಳ್ಳೆ ರೆಸ್ಪಾನ್ಸ್, ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಸೊ ಹೀಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಅತಿ ಅಗತ್ಯವಾಗಿದೆ. So thank you.
ಜನರ ಜನರ ಪ್ರೀತಿಗೆ ನಾನು ಧನ್ಯವಾದಗಳನ್ನು ಹೇಳಬೇಕು. ಇವತ್ತು ಆ, ಈ ಪತ್ರಿಕಾಗೋಷ್ಠಿಯಲ್ಲಿ ಈ ಸಿನಿಮಾದ ಖಳನಟ, ಆ, ಆ, ಈ ಸಿನಿಮಾದಲ್ಲಿ ಸೀನು ಸಾವ್ಕಾರ್ ರೋಲ್ ಮಾಡಿದ್ದಾರೆ ರಮೇಶ್ ಇಂದಿರಾ ಅವರು ಅವರಿದ್ದಾರೆ. ಜೊತೆಗೆ ಆ, ಸಿನಿಮಾದ ನಾಯಕಿ ನವಮಿ, ಆ, ಮೋಕ್ಷ ಕುಶಾಲ್ ಅದನ್ನ ಆ, ನಮ್ಮ ಸಿನಿಮಾದಲ್ಲಿ ಆ, ಜೊತೆಗೆ ಆ, ಪೃಥ್ವಿ ಪದವಿ ಪೂರ್ವ ಸಿನಿಮಾದ ಹೀರೋ ಅವರು. ಉಡಾಳ ಅಂತ ಇನ್ನೊಂದು ಸಿನಿಮಾ ಕೂಡ ಮಾಡ್ತಿದ್ದಾರೆ ಈಗ, ಆ, ದಾವಣಗೆರೆಯವರು. ಆ, ಪೃಥ್ವಿ ಈ ಸಿನಿಮಾದಲ್ಲಿ ಆ, ಕೋಟಿಯ ತಮ್ಮನ್ ರೋಲ್ ಮಾಡಿದ್ದಾರೆ. ಎಲ್ಲರ ಪಾತ್ರಗಳು ಆ, ಆ ಆ, ಅಂದ್ರೆ ಇಡೀ ಕತೆ ಆ, ಸಿನಿಮಾಗೆ ಈವನ್ ಗುರು ಕಳೆದ ಗುರುವಾರವೂ ನಾವು ಮೈಸೂರಿನಲ್ಲಿ ನಾಲ್ಕೈದು ಆ, ಆ, ನಾಲ್ಕು ಶೋಗಳು, ಪ್ರೀಮಿಯರ್ ಶೋಗಳನ್ನು ಕೂಡ ಹಾಕಿದ್ವಿ. ಅದು ಕೂಡ ಫುಲ್ ಆಗಿತ್ತು. ಅದು ಆದ್ಮೇಲೆ ವೀಕೆಂಡ್ ಅಲ್ಲಿ ಆ, ಅದ್ಭುತವಾದ ಪ್ರತಿಕ್ರಿಯೆಯನ್ನ ಮೈಸೂರಿನ ಜನ ಕೊಟ್ಟಿದ್ದಾರೆ. ಆ, ಅದಕ್ಕೆ thank you. ಈಗ ಈ ಸಿನಿಮಾ ಬಗ್ಗೆ, ಮೈಸೂರಿನ ಬಗ್ಗೆ ಮೈ ಆ, ರಮೇಶ್ ಅಂತೂ ಅರ್ಧ ಮೈಸೂರವರು ಅಂತ ಅನ್ಕೋತೀನಿ ನಾನು. ಸೊ ರಮೇಶ್ ಈಗ ಎರಡು ಮಾತನ್ನ ನಿಮ್ಮನ್ನು ಉದ್ದೇಶಿಸಿ ಆಡ್ಬೇಕು ಅಂತ ಕೇಳ್ಕೊತೀನಿ.
ಕೋಟಿ ಸಿನಿಮಾಗೆ ಕಳೆದ ಒಂದು ವಾರದಿಂದ ಸಿಕ್ಕಂಥ ಪ್ರತಿಕ್ರಿಯೆ ಅದ್ಭುತ. ಹಾಗಾಗಿ ಮೈಸೂರಿನಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ಆಗಿ ಇಲ್ಲಿಯ ಮಾಧ್ಯಮ ಮಿತ್ರರು ಅದನ್ನು ಇನ್ನಷ್ಟು ಮುಂದಕ್ಕೆ ತಗೊಂಡು ಹೋಗುವಂಥ ಪ್ರಯತ್ನ ಆಗಲಿ ಮತ್ತು ಇನ್ನಷ್ಟು ಆ ಸಿನಿಮಾಗೆ ಯಶಸ್ಸು ಸಿಗಬೇಕು ಅನ್ನೋದು ಒಟ್ಟಾರೆ ಉದ್ದೇಶ. ಕಳೆದ ವಾರ ಎಲ್ಲ ಅದ್ಭುತವಾದ ಪ್ರತಿಕ್ರಿಯೆ ಆಗಿದೆ. ಈ ವಾರನೂ ಎಲ್ಲ ಮುಂಬೈ ಶೋಸಲ್ಲೆಲ್ಲ ಚೆನ್ನಾಗಿದೆ ಮತ್ತು ಮುಂದೆ ಈ ವಾರ ಅಂತ್ಯದಲ್ಲೂ ಚೆನ್ನಾಗಾಗತ್ತೆ ಅನ್ನೋದಿದೆ. ನಿಮ್ಮೆಲ್ಲರನ್ನೂ ಉದ್ದೇಶಿಸಿ ಮಾತಾಡಬೇಕು ಅಂತ ಇಲ್ಲಿಗೆ ಬಂದಿದ್ದೀವಿ. ಒಟ್ಟಾರೆಯಾಗಿ ಕೋಟಿ ಒಟ್ಟಾರೆಯಾಗಿ ಯಾವುದೇ ರೀತಿಯಾದ ಹೊರ ಹೊರಗಿನವರಿಲ್ಲದೆ ಕನ್ನಡದವರೇ ಸೇರಿ ಮಾಡಿರುವಂತಹ ಒಂದು ಸಿನಿಮಾ.